ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಕೆಂಪರಾಜು ಕಾಗಲವಾಡಿ. ಕವಿತೆಯ ಶೀರ್ಷಿಕೆ ಕೆಚ್ಚೆದೆಯ ಹುಲಿಗಳು. ತಲೆ ಎತ್ತಿ ನಿಂತಿದೆ, ತಲೆ ಎತ್ತಿ ನಿಂತಿದೆ, ಜಾತಿ ಸೂರಿನ ಬೀದಿ ಬೀದಿಯಲ್ಲಿ, ಅಸ್ಪೃಶ್ಯತಾ ರೋದನೆಯ ನೆಲೆಗಳಲ್ಲಿ. ಕೋರೆಗಾಂವಿನ ಮಹಾರರ ಕ್ರಾಂತಿಮನಗಳು, ಮೊಳಗಿತು ಕ್ರೋಧ ತಾತ್ಸಾರದಿ ನವ ವಿಜಯಗಳು. ಮೊಳಗಿತು ಕ್ರೋಧ ತಾತ್ಸಾರದಿ ನವ ವಿಜಯಗಳು. ಬ್ರಿಟಿಷರ ಸೈನ್ಯದಲ್ಲಿ ಪಾಲು ಹಿಡಿದು ಚಲಿಸಿದವು ಕೆಚ್ಚೆದೆಗಳು. ಮರಾಠ ಪೇಶ್ವೆಗಳ ಎದೆಯ ಸೀಳಿ 500 ಜೀವಗಳು ಒಂದೇ ನೆಲದಲ್ಲಿ. 28,000 ಜಾತಿ ವಿಷವನ್ನು ತುಂಡರಿಸಿದರು. ದರ್ಪದ ಬಾಜಿರಾಯನ ತಲೆಯನೆತ್ತಿ ತಿರುಗಿ ಬಿದ್ದರು ಭೀಮ ಹುಲಿಗಳು ಕೋರೆಗಾಂವಿನ ಭುವಿಯಲ್ಲಿ. ಕಿರಿಜೇನು ಕರಿಜೇನರೆಂದ ನಾಲಿಗೆಗೆ, ಗೋಪಾಲ ಗೋವಿಂದ ಮಹಾರರ ವಚನ ಚಾಟಿಗೆ ಸೊಕ್ಕು ಮುರಿದು ನಿಂತರು ಜಾತಿ ಪಿತೂರಿಯ ಪೇಶ್ವೆ ಕುನ್ನಿ ಗರ್ವ ಅಹಂಕಾರಗಳು. ಭೂ ನೆಲ ನೊಂದು ಬಂದ ಜನರ ಕಂಡು ಅಟ್ಟಹಾಸದಿ ಮೆರೆದ ಕ್ರೂರಿಗಳನ್ನು ಹೆಬ್ಬುಲಿಗಳಾಗಿ ನಿಂತು ತುಂಡು ತುಂಡರಿಸಿದರು ಕೋರೆಗಾಂವಿನ ಕೆಚ್ಚೆದೆಯ ಹುಲಿಗಳು. ಕೋರೆಗಾಂವಿನ ಕೆಚ್ಚೆದೆಯ ಹುಲಿಗಳು. ಚೆಲ್ಲಿತು ವಿಷಮ ಜಾತಿಯ ಭೀತಿ, ಬೆನ್ನತ್ತಿ ಬಂದ ಮಹಾರ್ ಜನರ ಕಿಡಿಗೆ ಮೊಳಗಿತು ಮೊಳಗಿತು ಶೂರರ ವಿಜಯ ಸ್ತಂಭ. ಮೊಳಗಿತು ಮೊಳಗಿತು ಶೂರರ ವಿಜಯ ಸ್ತಂಭ. ಅಶ್ವಕಾಲಾಳು ಹತ್ತಿ ದಲಿತ ಸಿಂಹಗಳ ಹೇಟಿಗೆ ನೊಂದು ಬೆಂದು ಮಣ್ಣಾದರು ಪೇಶ್ವೆ ಪರಿವಾರಗಳು. ನೊಂದು ಬೆಂದು ಮಣ್ಣಾದರು ಪೇಶ್ವೆ ಪರಿವಾರಗಳು. ಫಲಿಸಿತು ನಾಡ ತುಂಬ ಜಯದ ಬಿಂಬ. ಫಲಿಸಿತು ನಾಡ ತುಂಬ ಜಯದ ಬಿಂಬ. ಎಲ್ಲರಿಗೂ ಧನ್ಯವಾದಗಳು.